ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನನಾಯಕನಕಟ್ಟೆ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುವ ಕೊನೆಯ ಗ್ರಾಮವೇ ಕನ್ನನಾಯಕನಕಟ್ಟೆ. ಈ ಗ್ರಾಮದಲ್ಲಿ 1100ಕ್ಕಿಂತ ಹೆಚ್ಚು ಜನಸಂಖ್ಯೆ ಇದೆ. ಈ ಗ್ರಾಮದಲ್ಲಿ ಕಟ್ಟಡ ಕಾರ್ಮಿಕರು ಹಾಗೂ ಶ್ರಮಜೀವಿಗಳೇ ಇದ್ದಾರೆ. ಅತಿ ಹೆಚ್ಚು ಸಾಕ್ಷರತೆ, ಉತ್ತಮ ಹಾಲಿನ ಡೈರಿ, ಗೋಬರ್ ಗ್ಯಾಸ್ ಹೊಂದಿರುವ ಗ್ರಾಮ ಇದು. ಚಿನ್ನದಂತಹ ವಿಶಾಲವಾದ ಹೃದಯವಂತಿಕೆ ತುಂಬಿರುವ ಜನರು ಇಲ್ಲಿ ಇರುವುದರಿಂದಲೇ ಪ್ರಕೃತಿ ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ಸರ್ಕಾರಿ ಪ್ರಾಥಮಿಕ ಶಾಲೆ ಇಲ್ಲಿ ಸೃಷ್ಟಿಯಾಗಿದೆ. 1950ರಲ್ಲಿ ಸದರಿ ಶಾಲೆಯು ಕಿರಿಯ ಪ್ರಾಥಮಿಕ ಶಾಲೆಯಾಗಿ ಪ್ರಾರಂಭವಾಯಿತು. ಈ ಶಾಲೆಯ ಪ್ರಗತಿಗಾಗಿ ಅನೇಕ ಮುಖ್ಯ ಗುರುಗಳು ಶ್ರಮಿಸಿದ ದಾಖಲೆಗಳಿವೆ. ಪ್ರಸ್ತುತ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಮುಖ್ಯ ಗುರುಗಳಾದ ಟಿ ಕೊಟ್ರಪ್ಪನವರೊಂದಿಗೆ 7 ಜನ ಶಿಕ್ಷಕರು ಶ್ರಮಿಸುತ್ತಿದ್ದಾರೆ. 167 ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿದ್ದಾರೆ. ಶಾಲೆಯ ಆವರಣದಲ್ಲಿ ಶಿಕ್ಷಕರು, ಗ್ರಾಮದ ಪೋಷಕರು ಹಾಗೂ ವಿದ್ಯಾರ್ಥಿಗಳ ಸಹಕಾರದಿಂದ ಗಿಡಮರಗಳನ್ನು ನೆಟ್ಟು ಶಾಲೆಯನ್ನು ಸುಂದರ ಪರಿಸರವನ್ನಾಗಿ ನಿರ್ಮಿಸಲಾಗಿದೆ. ನಿರಂತರವಾಗಿ ಒದಗಿದ ನೀರಿನ ಸರಬರಾಜಿನಿಂದ ಈ ಶಾಲೆಯ ವಾತಾವರಣವು ಹಂತ ಹಂತವಾಗಿ ಹಸಿರಿನಿಂದ ಕಂಗೊಳಿಸಿತು. ಗ್ರಾಮಸ್ಥರು ಶಾಲೆಯ ಆವರಣದಲ್ಲಿ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಬೇವು, ಹುಣಿಸೆ, ಶ್ರೀಗಂಧ ಸೇರಿದಂತೆ ಅನೇಕ ಮರಗಳನ್ನು ನೆಟ್ಟು ತಮ್ಮ ಮನೆಯಂಗಳದ ಆಸ್ತಿ ಎಂಬಂತೆ ಅದನ್ನು ಕಾಪಾಡಿಕೊಂಡಿದ್ದಾರೆ. ಶಾಲೆಯ ಆವರಣದಲ್ಲಿ ದೊರಕುವ ಹಣ್ಣು ಮತ್ತು ತರಕಾರಿಗಳನ್ನು ಬಿಸಿಯೂಟ ತಯಾರಿಕೆಗೆ ಬಳಸಲಾಗುತ್ತದೆ. ಶಾಲೆಯ ಆವರಣವನ್ನು ಚೊಕ್ಕವಾಗಿಡಲು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಒಂದು ಎಲೆ ಬಿದ್ದರೂ ಸಹ ವಿದ್ಯಾರ್ಥಿಗಳು ಅದನ್ನು ಎತ್ತಿ ಗೊಬ್ಬರವನ್ನಾಗಿ ಪರಿವರ್ತಿಸಲು ಶ್ರದ್ಧೆ ವಹಿಸುತ್ತಾರೆ. ಕೊಳೆಯುವ ಕಸವನ್ನು ಎರೆಹುಳು ಗೊಬ್ಬರ ಮತ್ತು ಸಾಂಪ್ರದಾಯಿಕ ಕೊಳೆಯುವ ಗೊಬ್ಬರವನ್ನಾಗಿ ಪುನರ್ಬಳಕೆ ಮಾಡಲಾಗುತ್ತದೆ. ಈ ಗೊಬ್ಬರವನ್ನು ನಿಯಮಿತ ಸಮಯದಲ್ಲಿ ಆವರಣದ ಗಿಡಮರಗಳಿಗೆ ಬಳಸಲಾಗುತ್ತದೆ. ಶೌಚಾಲಯದ ತ್ಯಾಜ್ಯವನ್ನು ಸೂಕ್ತವಾಗಿ ನಿರ್ಮಿಸಿದ ಇಂಗುಗುಂಡಿಗಳಲ್ಲಿ ಇಂಗಿಸಲಾಗುತ್ತದೆ. ಬೆಳಗ್ಗೆ 9ರಿಂದ 10 ಗಂಟೆಯವರೆಗೆ ಪ್ರತಿದಿನ ಸ್ವಚ್ಛತಾ ಕಾರ್ಯಕ್ರಮ.
ಮಕ್ಕಳು ಮತ್ತು ಶಿಕ್ಷಕರು, SDMCಯವರು ಸಹ ಈ ಫೌಂಡೇಶನ್ ವತಿಯಿಂದ ಸರ್ಕಾರದ ಸಹಯೋಗದೊಂದಿಗೆ ನಡೆಸಿರುವಂತಹ ಕಾರ್ಯಕ್ರಮದಲ್ಲಿ ಇಡೀ ಸಮಾಜಕ್ಕೆ, ತಾಲೂಕಿಗೆ, ಜಿಲ್ಲೆಗೆ, ವಿಭಾಗಕ್ಕೆ ಕಲಿಕಾ ಖಾತ್ರಿಯನ್ನೂ ಸಹ ನೀಡಿರುವುದು ಪ್ರಶಂಸನೀಯ, ಅಭಿನಂದನಾರ್ಹ. ಹೀಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಈ ಕನ್ನನಾಯಕನಕಟ್ಟೆ ಇಡೀ ಜಿಲ್ಲೆಗೆ ಮಾದರಿಯಾದ ಶಾಲೆಯಾಗಿದೆ ಎಂದು ನಾನು ಪ್ರಸ್ತಾಪ ಮಾಡುತ್ತಿದ್ದೇನೆ.
2001ರಲ್ಲಿ ಆರಂಭವಾದ ಶಾಲಾಭಿವೃದ್ಧಿ ಸಮಿತಿಯ ಮುಖ್ಯಸ್ಥರಾಗಿ ಗ್ರಾಮದ ಟಿ ಚಂದ್ರಪ್ಪ, ಕೆಪಿ ಕುಬೇರಗೌಡ, ರೇವಣಸಿದ್ದಪ್ಪ ಇವರು ಶಾಲೆಯ ಅಭಿವೃದ್ಧಿಗೆ ತಮ್ಮ ತನುಮನ ಧನಗಳನ್ನು ತುಂಬು ಹೃದಯದಿಂದ ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ. 1995ರಿಂದ ಶಾಲೆಯ ಆವರಣದಲ್ಲಿ ಗ್ರಾಮಸ್ಥರ ಸಹಕಾರದಿಂದ ಗಿಡಮರಗಳನ್ನು ನೆಟ್ಟು ಬೆಳೆಸುವ ಕಾರ್ಯ ಆರಂಭವಾಯಿತು. ಕೆ ಅಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಕನ್ನನಾಯಕನಕಟ್ಟೆ ಗ್ರಾಮ ಪಂಚಾಯಿತಿ ಸದಸ್ಯರು ಶಾಲಾ ಆವರಣದಲ್ಲಿ ಗಿಡಮರಗಳನ್ನು ಬೆಳೆಸಲು ಮತ್ತು ಮಕ್ಕಳು ಕುಡಿಯುವ ನೀರಿಗಾಗಿ ಕೊಳವೆ ಬಾವಿಯನ್ನು ಕೊರೆಸಲಾಯಿತು. ನಿರಂತರವಾಗಿ ಒದಗಿದ ನೀರಿನ ಸರಬರಾಜಿನಿಂದ ಈ ಶಾಲೆಯ ಆವರಣವು ಹಂತ ಹಂತವಾಗಿ ಹಸಿರಿನಿಂದ ಕಂಗೊಳಿಸಿತು. ಶಾಲೆಯ ಪ್ರತಿಯೊಂದು ಗಿಡಮರಕ್ಕೂ ಒಬ್ಬೊಬ್ಬ ವಿದ್ಯಾರ್ಥಿಯು ಪೋಷಕನಾಗಿ ತಾನೂ ಅದರೊಂದಿಗೆ ಬೆರೆತು ಬೆಳೆಯುತ್ತಾ ಪರಿಸರ ಸಂರಕ್ಷಕನಾಗಿದ್ದಾನೆ. ಗ್ರಾಮಸ್ಥರ ಮಹತ್ತರವಾದ ಕನಸಿನಂತೆ ಪರಿಸರ ಸ್ನೇಹಿ ಶೌಚಾಲಯವನ್ನು ನಿರ್ಮಿಸಿ ಸ್ವಚ್ಛತೆಯಿಂದ ಕೂಡಿರುವಂತೆ ಕಾಪಾಡಿರುವುದು ಈ ಶಾಲೆಯ ವಿಶೇಷಗಳಲ್ಲಿ ಒಂದು.
ಈ ಶಾಲೆಯ ಮಕ್ಕಳು ಕೇವಲ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡೋದ್ರ ಜೊತೆಗೆ ಕಲಿಕೆಗೆ ಪೂರಕವಾಗಿ ಸಾಕಷ್ಟು ಒತ್ತನ್ನು ಕೊಟ್ಟು ತಮ್ಮ ಅಭ್ಯಾಸದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಮಾನವೀಯ ಮೌಲ್ಯಗಳನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಅದು ಒಂದು ಒಳ್ಳೆಯ ವೇದಿಕೆ ಅಂತಂತ ಹೇಳಿ ಈ ಶಾಲೆಯನ್ನು ನಾವು ಪರಿಗಣಿಸ್ತಾ ಇದ್ದೀವಿ.
ಈ ಶಾಲೆಯ ಮಕ್ಕಳು ಮಣ್ಣು, ನೀರು, ಗಾಳಿ, ಶಕ್ತಿ, ನೈರ್ಮಲ್ಯ ಮತ್ತು ಆರೋಗ್ಯ ಹಾಗೂ ಶಾಲಾ ಪರಿಸರದ ಬಗ್ಗೆ ಅಪಾರವಾದ ಪರಿಸರ ಜ್ಞಾನ ಭಂಡಾರವನ್ನು ಹೊಂದಿರುವ ಪರಿಸರ ಮಿತ್ರ ಯೋಧರಾಗಿದ್ದಾರೆ. ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರು ಗ್ರಾಮಸ್ಥರಿಗೆ ಅರಿವನ್ನುಂಟು ಮಾಡುವ ಜಾಥಾ ಕಾರ್ಯಕ್ರಮಗಳನ್ನು ರೂಪಿಸಿ ಕನ್ನನಾಯಕನಕಟ್ಟೆ ಗ್ರಾಮಸ್ಥರಿಗೆ ತಮ್ಮ ಗ್ರಾಮವನ್ನು ಪರಿಸರ ಮಿತ್ರ ಗ್ರಾಮವನ್ನಾಗಿ ರೂಪಿಸುವ ಸಂದೇಶವಾಹಕರಾಗಿದ್ದಾರೆ. ಶಾಲೆಯಲ್ಲಿ ಮಣ್ಣಿನ ಪರೀಕ್ಷೆ ಮಾಡುವ ಸಾಧನವನ್ನು ಬಳಸಿ ಶಾಲೆಯ ಆವರಣ ಮತ್ತು ಗ್ರಾಮಗಳ ಕೃಷಿಕರಿಗೆ ಮಣ್ಣಿನ ಪರೀಕ್ಷೆಯನ್ನು ಶಾಲೆಯ ಮಕ್ಕಳೇ ಮಾಡಿ ಮಣ್ಣಿನ ಗುಣವನ್ನು ದಾಖಲಿಸಿರುವುದು ಜಿಲ್ಲೆಯಲ್ಲೇ ಪ್ರಥಮವಾಗಿದೆ. ನೈಸರ್ಗಿಕ ಶಕ್ತಿ ಮೂಲವಾದ ಸೂರ್ಯನ ಕಿರಣಗಳಿಂದ ವಿದ್ಯುತ್ತನ್ನು ಉತ್ಪಾದಿಸಿ ಬಳಸುತ್ತಿರುವುದು ಈ ಶಾಲೆಯ ವಿಶೇಷ. ವಿದ್ಯುತ್ ಬಳಕೆಯನ್ನು ಮಿತಗೊಳಿಸುವ ಸಾಧನವಾದ ಎಲ್ಇಡಿ ಬಲ್ಬ್ಗಳನ್ನು ಶಾಲೆಯಲ್ಲಿ ಬಳಸುವುದಲ್ಲದೆ ಪ್ರತಿ ಗ್ರಾಮದ ಮನೆ ಮನೆಯಲ್ಲೂ ಬಳಸುವಂತೆ ಅರಿವನ್ನುಂಟು ಮಾಡಿದ್ದಾರೆ.
ಶಾಲೆಯ ಕೊಳವೆ ಬಾವಿಯಿಂದ ನೀರನ್ನು ಮಿತವಾಗಿ ಬಳಸುವ ಸಲುವಾಗಿ ಎಲ್ಲ ಗಿಡ ಮರಗಳಿಗೆ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಲಾಗಿದೆ. ಮಕ್ಕಳು ಬಳಸಿದ ನೀರನ್ನು ಚೆಲ್ಲುವ ಬದಲಾಗಿ ಖಾಲಿ ಸೀಸೆಗಳಲ್ಲಿ ತುಂಬಿ ಗಿಡಗಳ ಬುಡಕ್ಕೆ ಕಟ್ಟಿ ಹನಿ ಹನಿ ಬೀಳುವಂತೆ ಜೋಡಿಸಲಾಗಿದೆ. ಆಟಗಳನ್ನು ಮರಗಳ ನೆರಳಿನಲ್ಲೇ ಆಡಿ ಆವರಣದಲ್ಲಿರುವ ಆಸನಗಳಲ್ಲಿ ವಿಶ್ರಾಂತಿ ಪಡೆದು ನಿಸರ್ಗ ಕಟ್ಟೆಗಳ ಮೇಲೆ ಕೂತು ಓದುತ್ತಾ ವಿದ್ಯಾಭ್ಯಾಸಕ್ಕೆ ಸ್ಫೂರ್ತಿಯನ್ನು ಪಡೆಯುತ್ತಾರೆ. ಶಾಲೆಯ 174 ವಿದ್ಯಾರ್ಥಿಗಳಿಗೆ ವಿಶಾಲವಾದ ಶಾಲಾ ಕೊಠಡಿಗಳು, ಶಿಕ್ಷಕರಿಗೆ ಬೋಧಿಸಲು ಬೇಕಾಗುವ ಪಾಠ ಮತ್ತು ಪೀಠೋಪಕರಣಗಳ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗಿದೆ. ಪ್ರತಿ ವಿದ್ಯಾರ್ಥಿ ಕಲಿಕಾ ಮಟ್ಟವನ್ನು ವೈಯಕ್ತಿಕ ಮಕ್ಕಳ ಕೃತಿ ಸಂಪುಟಗಳಲ್ಲಿ ಅಂದರೆ ಚೈಲ್ಡ್ ಪ್ರೊಫೈಲ್ಗಳಲ್ಲಿ ದಾಖಲಿಸಿ ಮಗುವಿನ ಬೆಳವಣಿಗೆಯನ್ನು ಪಾಲಕರ ಗಮನಕ್ಕೆ ತಂದು ಪ್ರತಿ ವಿದ್ಯಾರ್ಥಿಯ ಕಲಿಕಾ ಮಟ್ಟವನ್ನು ನಿರಂತರವಾಗಿ ಗಮನಿಸಲಾಗುತ್ತದೆ. ಕಲಿಕೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸಾಧನೆ ಮಾಡಲಾಗದ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಮಾಡಿ ವಿದ್ಯಾರ್ಥಿಗಳನ್ನು ನಿರೀಕ್ಷಿತ ಮಟ್ಟಕ್ಕೆ ತರಲಾಗುತ್ತದೆ. ಶಿಕ್ಷಕರು ತಮ್ಮ ವೈಯಕ್ತಿಕ ಕಾಳಜಿಯಿಂದ ಶಾಲಾ ಅವಧಿಯ ನಂತರ ಮತ್ತು ರಜಾ ದಿನಗಳಲ್ಲಿ ವಿಶೇಷ ತರಗತಿಗಳನ್ನು ಏರ್ಪಡಿಸಿ ಮಕ್ಕಳ ಕಲಿಕಾ ಪ್ರಗತಿಗೆ ಕೈಜೋಡಿಸುತ್ತಿದ್ದಾರೆ. ಮಕ್ಕಳಲ್ಲಿರುವ ಕೌಶಲ್ಯಗಳನ್ನು ಗುರುತಿಸಿ ಆಗಿಂದಾಗ್ಗೆ ವೇದಿಕೆ ಚಟುವಟಿಕೆಗಳನ್ನು ಏರ್ಪಡಿಸಿ ಪ್ರೋತ್ಸಾಹಿಸಲಾಗುತ್ತಿದೆ. ದೈಹಿಕ ಶಿಕ್ಷಕರಿಲ್ಲದಿದ್ದರೂ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ತಟ್ಟೆ ಎಸೆತ ಸ್ಪರ್ಧೆಯಲ್ಲಿ, ಜಿಲ್ಲಾ ಮಟ್ಟದ ವಾಲಿಬಾಲ್, ಥ್ರೋಬಾಲ್ ಪಂದ್ಯಗಳಲ್ಲಿ, ತಾಲೂಕು ಮಟ್ಟದ ಅನೇಕ ಆಟೋಟಗಳಲ್ಲಿ ಭಾಗವಹಿಸಿರುವುದು ಈ ಶಾಲೆಯ ಕ್ರೀಡಾ ಸ್ಫೂರ್ತಿಗೆ ಸಾಕ್ಷಿಯಾಗಿದೆ.
ಸರ್ಕಾರಿ ಶಾಲೆಗಳಲ್ಲಿ ನಾವು ಎಲ್ಲ ಶಿಕ್ಷಕರು ಮತ್ತು ಊರಿನ ಒಂದು ಸಹಕಾರದಿಂದ ನಾವು ಮಾಡಿದರೆ ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತಂದೇಳಿ ನಾವು ಹೇಳಬಹುದು. ಅದೇ ರೀತಿಯಾಗಿ ಇಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಬಹಳ ಖುಷಿ ಆಗ್ತದೆ. ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಶಾಲಾ ಸಿಬ್ಬಂದಿಯವರು ನಮಗೆ ಬಹಳ ಪ್ರತಿಯೊಂದು ಹಂತ ಹಂತದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಸಹ ನಮಗೆ ತುಂಬ ಬಹಳ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರ ಒಂದು ಸಹಕಾರ ಹಾಗೂ ನಮ್ಮ ಇಲಾಖೆಯವರ ಒಂದು ಮಾರ್ಗದರ್ಶನದಿಂದ ನಾವು ಈ ಶಾಲೆಯನ್ನು ಇನ್ನೂ ಪ್ರಗತಿ ಹೊಂದಿಸಲಿಕ್ಕೆ ನನ್ನ ಶ್ರಮವನ್ನು ಮೀರಿ ನಾನು ಇಲ್ಲಿ ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮ ಶಾಲೆಯಲ್ಲಿ 167 ವಿದ್ಯಾರ್ಥಿಗಳಿದ್ದು ಎಲ್ಲ ವಿದ್ಯಾರ್ಥಿಗಳು ಸಹ ಯಾವಾಗಲೂ ಸಹ ಬಹಳ ಚಟುವಟಿಕೆಯಿಂದ ಇರ್ತಾರೆ. ನಾವು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಸಹ, ಅಂದರೆ ಹೋಮ್ವರ್ಕ್ ಆಗಿರ್ಬೋದು, ಇಲ್ಲಿ ಶಾಲೆಯಲ್ಲಿ ನಾವು ಮಾಡ್ತಕ್ಕಂಥ ಈ ತೋಟದ ಕೆಲಸ ಆಗಿರ್ಬೋದು, ಯಾವುದೇ ಕೆಲಸವನ್ನು ನಾವು ಹೇಳಿದಾಗೂ ಸಹ, ಯಾವುದೇ ಶಿಕ್ಷಕರು ಹೇಳಿದಾಗೂ ಸಹ ಬೇಜಾರು ಮಾಡಿಕೊಳ್ಳದೆ ನಾವು ಎಷ್ಟೊತ್ತನ ಆದರೂ ಸಹ, ನಾವು ಸಾಯಂಕಾಲ ಒಂದೊಂದು ಸರ್ತಿ 6 ಗಂಟೆ 7 ಗಂಟೆ ಆದರೂ ಬೇಜಾರು ಮಾಡಿಕೊಳ್ಳದೆ ಆ ಮಕ್ಕಳಲ್ಲಿ ಅದೇ ಉತ್ಸಾಹದಿಂದ ಆ ಕೆಲಸವನ್ನು ಮಾಡಿದಾಗ ನೋಡಿದರೆ ನಿಜವಾಗ್ಲೂ ಸಹ ನಮ್ಮ ಶಿಕ್ಷಕರಿಗೂ ಸಹ ಅದೇ ಒಂದು ಸ್ಫೂರ್ತಿ ಅಂತ ಬರ್ತದೆ.
ರಾಜ್ಯದ ಶಿಸ್ತು ಮತ್ತು ಸಂಯಮಕ್ಕೆ ಹೆಸರಾಗಿರುವ ಭಾರತೀಯ ಸೇವಾದಳ ಮತ್ತು ಸ್ಕೌಟ್ ಅಂಡ್ ಗೈಡ್ಸ್ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ತೊಡಗಿಕೊಂಡು ರಾಷ್ಟ್ರಭಕ್ತಿಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ರೇವಣಸಿದ್ದಪ್ಪನವರು ಶಾಲೆಯ ಆಡಳಿತ ಮತ್ತು ಅಭಿವೃದ್ಧಿಯ ಬಗ್ಗೆ ಸಭೆ ಸೇರಿ ಚರ್ಚಿಸುತ್ತಾರೆ. ಈ ಶಾಲೆಯ ಎಲ್ಲ ಮಕ್ಕಳಿಗೂ ಶಾಲೆಯವರೇ ಆಧಾರ್ ಕಾರ್ಡ್ ಮಾಡಿಸಿರುವುದಲ್ಲದೆ ಎಲ್ಲ ಮಕ್ಕಳ ಬ್ಯಾಂಕ್ ಖಾತೆ ತೆರೆಯಲಾಗಿದೆ. ಪಾಠ ಮಾಡುವ ಕೊಠಡಿಗಳು ವಿಶಾಲವಾಗಿವೆ. ಬಿಸಿಯೂಟದ ವ್ಯವಸ್ಥೆಗೆ ಅಡಿಗೆ ಕೊಠಡಿ ಅತ್ಯಂತ ಶುಭ್ರವಾಗಿ ಸ್ವಚ್ಛವಾಗಿ ಇರುವುದನ್ನು ನಾವು ನೋಡಬಹುದು. ದವಸಧಾನ್ಯ ಮತ್ತು ತರಕಾರಿ ಹಾಗೂ ಇತರೆ ಸಾಮಗ್ರಿಗಳ ಜೋಡಣೆಗೆ ಪ್ರತ್ಯೇಕವಾದ ಕೊಠಡಿಯನ್ನು ಕಾಣಬಹುದು. 3 ಮಂದಿ ಅಡಿಗೆ ಕೆಲಸ ಮಾಡುವ ಮಹಿಳೆಯರು ನಿಷ್ಠೆಯಿಂದ ಅಡಿಗೆಯನ್ನು ರುಚಿಕಟ್ಟಾಗಿ ಮಾಡುವುದು ಈ ಶಾಲೆಯ ವಿಶೇಷ. ಇದನ್ನು ನಿಜವಾಗಿಯೂ ಹೈಟೆಕ್ ಅಡುಗೆ ಕೋಣೆ ಎನ್ನಬಹುದು. ಕರೆಂಟ್ ಇಲ್ಲದ ಸಂದರ್ಭದಲ್ಲಿ ಶಾಲೆಯ ಆವರಣದ ಬಯಲಿನಲ್ಲೇ ಪಾಠ ಪ್ರವಚನ ಮಾಡುತ್ತಾರೆ. ಈ ಶಾಲೆಯ ಮತ್ತಷ್ಟು ವಿಶೇಷತೆಗಳನ್ನು ನಾವು ಗಮನಿಸಬಹುದು. ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾದ ಶೌಚಾಲಯ, ಕೈತೊಳೆಯಲು ನೀರು, ಒರೆಸಲು ಬಟ್ಟೆ ಮತ್ತು ಕನ್ನಡಿ ಹಾಗೂ ನೈಲ್ ಕಟರನ್ನು ನಾವು ಕಾಣಬಹುದು. ಶಾಲೆಯ ಆವರಣದ ಒಳಗೇ ಇರುವಂತಹ ಶಾರದಾ ದೇವಿಯ ಮಂದಿರ ರಾಜ್ಯದಲ್ಲಿಯೇ ಎರಡನೆಯದು. ಪರಿಸರ ಭೋಜನಾಲಯದಲ್ಲಿ ಡೆಸ್ಕ್ಗಳನ್ನು ಕಾಣಬಹುದು. ಮಕ್ಕಳ ಕೃತಿ ಸಂಪುಟಗಳನ್ನು ಕಾಣಬಹುದು. ಕನ್ನನಾಯಕನಕಟ್ಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ರಾಜ್ಯ ಮಟ್ಟದ ಪರಿಸರ ಮಿತ್ರ ಶಾಲೆಯಾಗಿ ರೂಪುಗೊಂಡಿರುವುದು ಹೆಮ್ಮೆಯ ವಿಷಯ.
ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು.
ಕಲಿಕಾ ಖಾತ್ರಿ ಪ್ರಶಸ್ತಿ, ತಾಲೂಕಿನ ಅತ್ಯುತ್ತಮ ಹಿರಿಯ ಪ್ರಾಥಮಿಕ ಶಾಲಾ ಪ್ರಶಸ್ತಿ, ನೈರ್ಮಲ್ಯ ಪ್ರಶಸ್ತಿಗಳನ್ನು ಗಳಿಸಿ ರಾಜ್ಯದ ವಿಶಿಷ್ಟ ಶಾಲೆಯಾಗಿ ಹೊರಹೊಮ್ಮಿದೆ. ಪಂಚಾಯಿತಿ ಸದಸ್ಯರ ಸಹಕಾರ, ಪೋಷಕರ ನೆರವು, ಸಹೋದ್ಯೋಗಿಗಳ ಸಹಭಾಗಿತ್ವ, ಮಕ್ಕಳ ಪರಿಸರ ಕಾಳಜಿ ಮತ್ತು ಮೇಲಧಿಕಾರಿಗಳ ಮಾರ್ಗದರ್ಶನದಿಂದ ಈ ಶಾಲೆಯು ಪರಿಸರ ಸ್ನೇಹಿ ಶಾಲೆಯಾಗಿದೆ. ಈ ಶಾಲೆಗೆ ಸಂದ ಪ್ರಶಸ್ತಿಗಳು 2005-6ರಲ್ಲಿ ಅಜೀಂ ಪ್ರೇಮ್ಜಿಯವರ ಕಲಿಕಾ ಎ ಗ್ರೇಡ್ ಪ್ರಶಸ್ತಿ, 2011-12ರಲ್ಲಿ ತಾಲೂಕು ಮಟ್ಟದ ನೈರ್ಮಲ್ಯ ಪ್ರಶಸ್ತಿ, 2012-13ರಲ್ಲಿ ರಾಜ್ಯ ಮಟ್ಟದ ಪರಿಸರ ಮಿತ್ರ ಶಾಲಾ ಪ್ರಶಸ್ತಿ, 2013-14ರಲ್ಲಿ KSQAACಯಲ್ಲಿ ಬಿ ಗ್ರೇಡ್ ಪ್ರಶಸ್ತಿ, 2014-15ರಲ್ಲಿ ಬಿಸಿ ಊಟ ಮಾದರಿ ಅನುಷ್ಠಾನ ಶಾಲೆ ಪ್ರಶಸ್ತಿ.
ಆರೋಗ್ಯ ಇದ್ದರೆ ಕೋಟಿ ಇದ್ದಂತೆ, ಅದು ಆಸ್ತಿಗಿಂತ ಇಲ್ಲಿ ಆರೋಗ್ಯ ಮುಖ್ಯ. ಹಾಗೆಯೇ ಈ ಊರಿನ ಒಂದು ವಾತಾವರಣವನ್ನು ಗಮನಿಸಿದಾಗ, ಹಾಗೆಯೇ ಶಾಲೆಯ ವಾತಾವರಣ ಗಮನಿಸಿದಾಗ ಇಲ್ಲಿ ಶಾಲೆಯ ಶೌಚಾಲಯ ಇರ್ಬೋದು, ಹಾಗೆಯೇ ಇಲ್ಲಿರುವಂಥ ಅಡುಗೆ ಕೋಣೆ ಇರ್ಬೋದು, ಹಾಗೆಯೇ ಇಲ್ಲಿರುವಂತಹ ಊಟದ ಒಂದು ವ್ಯವಸ್ಥೆ, ಊಟ ಮಾಡುವಂಥ ಮಕ್ಕಳು ಕುಳಿತುಕೊಳ್ಳುವಂಥ ವ್ಯವಸ್ಥೆ, ಹಾಗೆಯೇ ಮಕ್ಕಳೇ ಈ ಶಾಲೆಯ ವಾತಾವರಣವನ್ನು ಶುಚಿಗೊಳಿಸ್ತಕ್ಕಂಥದ್ದು, ಹಾಗೆಯೇ ಈ ವಾತಾವರಣದಲ್ಲಿ ಎಲ್ಲಿಯೇ ಆದರೂ ಯಾವುದೇ ವಸ್ತು ಬಿದ್ದಿದ್ದರೂ ಸಹ ಅದನ್ನು ತಂದು ತಮ್ಮ ಶಿಕ್ಷಕರಿಗೆ ಮುಟ್ಟಿಸುವಂಥ ಪ್ರಾಮಾಣಿಕತೆ ಈ ವಿದ್ಯಾರ್ಥಿಗಳಲ್ಲಿರುವುದು ಒಂದು ಗಮನಾರ್ಹ ಅಂಶ.
ಕನ್ನನಾಯಕನಕಟ್ಟೆಯ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಡಿಡಿಪಿಐ ವೀರಣ್ಣ ಜತ್ತಿಯವರ ಮಾರ್ಗದರ್ಶನದಲ್ಲಿ ಹಾಗೂ ಕ್ಷೇತ್ರ ಸಮನ್ವಯ ಶಿಕ್ಷಣಾಧಿಕಾರಿಗಳಾದ ಮೈಲೇಶ್ ಬೇವೂರ್, ಮುಖ್ಯ ಗುರುಗಳಾದ T Kotrappa, CRP B Phalaksha, Shivaputrappa Gowda, Pradeep Kumar, B Hemanna ಮುಂತಾದ ಶಿಕ್ಷಕರ ಶ್ರಮದಿಂದ ರಾಜ್ಯದಲ್ಲೇ ಉತ್ತಮ ಪರಿಸರ ಮಿತ್ರ ಶಾಲೆ ಎಂಬ ಖ್ಯಾತಿಗೆ ಒಳಪಟ್ಟಿದೆ.